Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ನಾನು ಮೊಟ್ಟೆ ಕೈಮಾ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಗಸಗಸೆ ತಗೊಂಡಿದ್ದೀನಿ, ಚಕ್ಕೆ ಲವಂಗ, ತೆಂಗಿನಕಾಯಿ, ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಮೊಟ್ಟೆಗೆ ಮಿಕ್ಸ್ ಮಾಡೋಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು ಅದನ್ನು. ಇಷ್ಟು ಕಡಲೆ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಕಡಲೆ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಯಾಕೆಂದರೆ ಮಸಾಲೆಗೂ ಬೇಕು, ಆಮೇಲೆ ಮೊಟ್ಟೆ ನಾವು ಮಿಕ್ಸ್ ಮಾಡ್ತೀವಲ್ಲ ಉಂಡೆ ಕಟ್ಟೋಕ್ಕೆ ಅದಕ್ಕೂ ಬೇಕು. ಇದು ಖಾರಕ್ಕೆ ಮ ಇದು ಮಸಾಲೆಗೆ ಪುದೀನ ಸೊಪ್ಪು. ಇದು ಬಂದ್ಬಿಟ್ಟು ಸಾಂಬ ಇದು ತರಕಾರಿ ಪುಡಿ, ನಾವು ಮಟನ್ ಸಾರಿಗೆಲ್ಲ ಹಾಕ್ತೀವಲ್ಲ ಸೇಮ್ ಅದೇ. ಅದೇ ನಾನು ಲಾಸ್ಟ್ ಟೈಮ್ ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಕಡಲೆಕಾಳು, ಧನಿಯಾ, ಮೆಣಸಿಕಾಯಿ, ಅರಿಶಿನ ಎಲ್ಲ ಮೂರು ನಾಲ್ಕು ಮಿಕ್ಸ್ ಪೌಡ್ರ್ ಇದು. ಇದಕ್ಕೆ ನಾವು ತರಕಾರಿ ಸಾಂಬಾರಿಗೆ, ಮಟನ್ ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆ ಅಷ್ಟೇ ಇದನ್ನ ಹಾಕೋದು. ಬೇಳೆ ಬೇಳೆ ಹಾಕಿದಾಗ ಈ ಸಾಂಬಾರು ಪುಡಿ ನಾವು ಹಾಕೋದಿಲ್ಲ, ಅದಕ್ಕೆ ಮಾತ್ರನೇ. ಬೇಳೆ ಸಾಂಬಾರು ಪುಡಿನೂ ಬೇರೆ ಐತೆ. ಇಷ್ಟು ಗಸಗ ಗಸಗಸೆ ತೊಗೊಂಡಿದ್ದೀನಿ. ಆರು ಮೊಟ್ಟೆ ತೊಗೊಂಡಿದ್ದೀನಿ ನೋಡಿ. ಇದು ಇದು ಆರು ಮೊಟ್ಟೆನ ಒಡೆದು ನಾವು ಉಂಡೆ ಉಂಡೆ ಕಟ್ಟಬೇಕು. ನಾವು ಕೈಮಾ ಉಂಡೆ ಕಟ್ತೀವಲ್ಲ ಸೇಮ್ ಅದೇ ಥರ ಮಾಡಬೇಕು ಇದನ್ನು. ಆರು ಮೊಟ್ಟೆ ತೊಗೊಂಡಿದ್ದೀನಿ ಅದಕ್ಕೆ. ಈಗ ಮಸಾಲೆ ಯಾವ ಥರ ರುಬ್ಬೋದು ಅಂತ ನಾನು ಈ ಮಿಕ್ಸಿಗೆಲ್ಲ ಹಾಕು ಹಾಕೋತೀನಿ, ಆವಾಗ ನೋಡಿ. ಮೊದಲು ಇದನ್ನು ಈ ತೆಂಗಿನಕಾಯಿನ ಸ್ವಲ್ಪ ಪೌಡ್ರ್ ಮಾಡ್ಕೋತೀನಿ, ಏಕೆಂದರೆ ಮಸಾಲೆ ಜೊತೆ ಹಂಗೆ ಹಾಕಿದ್ರೆ ಇದು ಪೌಡ್ರ್ ಆಗೋದಿಲ್ಲ, ಅದು ಉಂಡೆ ಉಂಡೆ ಹಂಗೆ ಹಂಗೆ ಉಳ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ಫಸ್ಟು ತೆಂಗಿನಕಾಯಿ ನಾನು ಪೌ ಸ್ವಲ್ಪ ಮಿಕ್ಸಿಲಿ ತರ್ತರಿಯಾಗಿ ರುಬ್ಕೋತೀನಿ ನೋಡಿ. ಈ ಥರ ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಈ ಮಸಾಲೆ ಎಲ್ಲ ಹಾಕ್ಕೋಬೇಕು. ಗಸಗಸೆ, ಈ ಸಾಂಬಾರು ಪೌಡ್ರು, ಇದು ಸಾಂಬಾರು ಪುಡಿ. ಇದಕ್ಕೆ ನಾನು ಕಡಲೆ ಹಾಕ್ತಾಯಿಲ್ಲ, ಮಸಾಲೆಗೆ ಕಡಲೆ ಹಾಕ್ಬಾರ್ದು, ಕಡಲೆ ಹಾಕಿ ರುಬ್ತಾಯಿಲ್ಲ ನಾನು. ಸ್ವಲ್ಪ ಕೊತ್ತಂಬರಿ, ಇಷ್ಟು ಪುದೀನ, ಇದನ್ನು ರುಬ್ ರುಬ್ಬೋಗ ರುಬ್ಬೋಕೋದಕ್ಕೆ ಹಾಕೋದೀನಿ ನೋಡಿ. ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ನೈಸಾಗಿ ಪೇಸ್ಟ್ ಮಾಡಿ ಆಮೇಲೆ ಟೊಮೊಟೊ ಸೇರಿಸ್ಬೇಕು. ಲಾಸ್ಟಲ್ಲಿ ಟೊಮೊಟೊ ಸೇರಿಸ್ಬೇಕು. ಫಸ್ಟು ಇದನ್ನು ತರ್ತರಿಯಾಗಿ ಇನ್ನು ಸ್ವಲ್ಪ ನೀರು ನೀರು ಸ್ವಲ್ಪ ಕಡಿಮೆ ಮಾ ಕಡಿಮೆ ಹಾಕ್ಕೊಂಡು ಡ್ರೈ ಇದು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋಬೇಕು. ಏಕೆಂದರೆ ಈ ಥರ ಒಂದು ಎರಡು ಸ್ಪೂನ್ ಮಸಾಲೆ ಮೊಟ್ಟೆಗೂ ಬೇಕು, ಅದಕ್ಕೆ ನೀರು ಹಾಕ್ಬಾರ್ದು ಜಾಸ್ತಿ. ಇದು ಫಸ್ಟು ಸಪ್ರೇಟಾಗಿ ಮಾಡಿ ಅದು ಮಸಾಲೆ ಎತ್ತಿ ಮೊಟ್ಟೆಗೆ ಹಾಕ್ಕೊಂಡು ಎರಡು ಸ್ಪೂನ, ಆಮೇಲೆ ಮೊ ಟೊಮೊಟೊ ಹಾಕಿ ಮಸಾಲೆ ರುಬ್ಬಬೇಕು. ತೋರಿಸ್ತೀನಿ ಒಂದು ನಿಮಿಷ ನೋಡಿ, ಈ ಥರ ಸ್ವಲ್ಪ ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಇದರ ಇದನ್ನು ಒಂದು ಎರಡು ಸ್ಪೂನಷ್ಟು ಮೊಟ್ಟೆ ಮೊಟ್ಟೆ ಮೊಟ್ಟೆಗೆ ಸೇರಿಸ್ಬೇಕು ಇದನ್ನು. ನೋಡಿ, ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ನಲ್ಲ, ಅದಕ್ಕೇ ಎತ್ತಿಡ್ತಾಯಿದ್ದೀನಿ. ಇಷ್ಟು ಸಾಕು. ಒಂದು ಸ್ವಲ್ಪ ಖಾರ, ಅದಕ್ಕೆ ಉಪ್ಪು ಖಾರ ಎಲ್ಲ ಬೇಕಲ್ಲ ಮೊಟ್ಟೆ ಮ ಮೊಟ್ಟೆ ಕೈಮಾಗೆ, ಈ ಅದಕ್ಕೆ ಇದನ್ನು ಎತ್ತಿಡ್ತಾ ಇರೋದು. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಈಗ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊ ನೋಡಿ ಹಾಕ್ಕೋಬೇಕು. ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನಾನು ಚಕ್ಕೆ ಲವಂಗ ಇಲ್ಲೇ ಬಿಟ್ಟಿದ್ದೆ, ಅದನ್ನು ಒಳಗಡೆ ಸೇರಿಸಿದ್ದೀನಿ. ನಾನು ಈ ಮೊಟ್ಟೆಗೆ ಹಾಕ್ತಾಯಿಲ್ಲ ಚಕ್ಕೆ ಲವಂಗ, ಇದು ಇದಕ್ಕೆ ನಾನು ಸೇರಿಸಿಲ್ಲ. ಇದಕ್ಕೆ ಏನಕ್ಕೆ ಅಂದರೆ ಅದು ನಾವು ತರ್ತರಿಯಾಗಿ ರುಬ್ತೀವಲ್ಲ, ಚಕ್ಕೆ ಲವಂಗ ಹಾಕಿದ್ರೆ ಅದು ನೈಸ್ ಆಗೋದಿಲ್ಲ, ಬಾಯಿ ಬಾಯಿಗೆ ಸಿಗ್ ಸಿಗ್ತಾ ಇರ್ತದೆ. ಅದಕ್ಕೆ ನಾನು ಮಸಾಲೆಗೆ ಹಾಕ್ಮ ಅಂತ ಚಕ್ಕೆ ಲವಂಗ ಒಂದು ಸೇರಿಸಿಲ್ಲ ಇದಕ್ಕೆ. ಇನ್ನು ಬಾಕಿದೆಲ್ಲ ಸೇರಿಸಿದ್ದೀನಿ. ಇವಾಗ ಚಕ್ಕೆ ಲವಂಗ ಈ ಮಸಾಲೆಗೆ ಹಾಕೋತಾ ಇದ್ದೀನಿ. ಏಕೆಂದರೆ ಮೊಟ್ಟೆ ನಾವು ಉಂಡೆ ಕಟ್ತೀವಲ್ಲ, ನೀರು ಹಾಕ್ತೇನೆ, ಇದನ್ನು ರುಬ್ಬಬೇಕು ನಾವು. ಅಮ್ಮ ಚಕ್ಕೆ ಲವಂಗ ಹಾಕಿದ್ರೆ ನೀರು ಜಾಸ್ತಿ ಹಾಕಿ ನೈಸಾಗಿ ಪೇಸ್ಟ್ ಮಾಡಬೇಕು. ನೈಸಾಗಿ ಪೇಸ್ಟ್ ಮಾಡಿದ್ರೆ ಮೊಟ್ಟೆ ನಮಗೆ ಕೈಮಾ ತೆಳು ತೆಳುವು ಬಂದ್ಬಿಡ್ತದೆ. ಅದಕ್ಕೆ ನಾನು ಚಕ್ಕೆ ಲವಂಗ ಸೇರಿಸಿಲ್ಲ. ಇವಾಗ ಇದಕ್ಕೆ ಮಸಾಲೆಗೆ ಸೇರಿಸಿದ್ದೀನಿ. ನೋಡಿ, ನೈಸಾಗಿ ಪೇಸ್ಟ್ ಮಾಡಿದ್ದೀನಿ. ಇಷ್ಟು ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಕಟರಲ್ಲಿ ಈ ಥರ ಪುಡಿ ಮಾಡಿ ಹಾಕೋತೀನಿ. ಕಟರಲ್ಲಿ ಪುಡಿ ಮಾಡಿದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬರುತ್ತಲ್ಲ, ಚೆನ್ನಾಗಿ ಬೇಯ್ತದೆ. ಫಸ್ಟು ಕಟರ್ಗೆ ಹಾಕಬೇಕಾದ್ರೆ ಕಟ್ ಮಾಡಿ ಹಾಕಬೇಕು, ಹಂಗೆ ಹಾಕ್ಬಾರ್ದು, ಬ್ಲೇಡ್ ಹೋಗ್ಬಿಡ್ತವೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕು. ಈ ಥರ ಬೇಗ ಕೆಲಸ ಆಗುತ್ತೆ. ಈ ಕಟರ್ ಒಂದು ಇದ್ಬಿಟ್ರೆ ಈರುಳ್ಳಿ ಕಟ್ ಮಾಡಿ ಕಣ್ಣಲ್ಲಿ ನೀರೇ ಬರೋದಿಲ್ಲ. ಇಷ್ಟೇ ನೋಡಿ, ಎಷ್ಟು ಎಷ್ಟು ಬೇಗ ಪುಡಿ ಆಯಿತು. ಬೇಗ ಪುಡಿ ಆಗುತ್ತೆ ಕಟರ್ಗೆ ಹಾಕಿಬಿಟ್ರೆ. ಇವಾಗ ಮಿಕ್ಸ್ ಮಾಡೋಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ನಲ್ಲ, ಇದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ, ಈ ಮಸಾಲೆ, ಈ ಮೊಟ್ಟೆ ಒಡೆದು ಹಾಕಬೇಕು.
ಚೆನ್ನಾಗಿರುತ್ತದೆ, ಕೈಮಾ ಸಾರು ಥರನೇ ಇರ್ತದೆ. ಇದಕ್ಕೆ ಇತಕದ ಬೇಳೆ ಏನಾರು ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ. ಇದಕ್ಕೆ ಬೇಳೆ ಇವಾಗಿಲ್ಲ, ಅದನ್ನೂ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಆರು ಮೊಟ್ಟೆ ತೊಗೊಂಡಿದ್ದೀನಿ, ಒಂದು ನಾಲ್ಕು ಜನ ಊಟ ಮಾಡ್ಬೋದು, ಅಷ್ಟು ಉಂಡೆಗಳಾಯ್ತವೆ ನೋಡಿ. ಇವಾಗ ಇದಿಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಉಪ್ಪು ಸೇರಿಸ್ತೀನಿ ಇವಾಗ. ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಕೋಬೇಕು, ಮಸಾಲೆಗೆ ಬೇರೆ ಹಾಕ್ಕೋಬೇಕು. ಸ್ವಲ್ಪ ಪೆಪ್ಪರ್ ಪೌಡ್ರ್ ಸೇರಿಸ್ತಾ ಇದ್ದೀನಿ. ಮೊಟ್ಟೆಗೆ ಸ್ವಲ್ಪ ಪೆಪ್ಪರ್ ಪುಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಈ ಕಡಲೆ ತೊಗೊಂಡಿದ್ದೀನಲ್ಲ, ಇದನ್ನು ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಬತ್ತೀನಿ. ನೋಡಿ, ಕಡಲೆ ತೊಗೊಂಡಿದ್ನಲ್ಲ, ಇದನ್ನ ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡು, ಜಾಸ್ತಿ ತರ್ತರಿ ಮಾಡಬೇಡ್ರಿ, ಬ ಕಡಲೆ ಸ್ವಲ್ಪ ಪುಡಿ ಆಗಬೇಕು ಅದು. ಈ ಪೌಡ್ರನ್ನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಫುಲ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಷ್ಟೇ ನೋಡಿ, ಎಷ್ಟು ತೆಳು ಬರುತ್ತೆ. ಆದರೆ ಸುತ್ತ ನಾವು ಇಷ್ಟಿಷ್ಟೇ ಇಷ್ಟಿಷ್ಟೇ ಇದು ಈ ಥರ ಇರ್ತದಲ್ಲ, ಹಿಂಗೆ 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 ಬಿಟ್ಕೊಂಡು ಹೋಗಬೇಕು ಆಯಿಲಲ್ಲಿ. ಆವಾಗ ಕರೆಕ್ಟಾಗಿ ಗಟ್ಟಿಯಾಗಿ ಬರುತ್ತೆ. ಅವಾಗ ಅದು ಇನ್ನೂ ಕಡಲೆ ಸೇರಿಸ್ಬೋದು. ಚೆನ್ನಾಗಿ ಜಾಸ್ತಿ ಕಡಲೆ ಆದರೆ ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ, ಫುಲ್ಲು ಗಟ್ಟಿ ಬಂದ್ಬಿಡ್ತದೆ. ಈಗ ಒಂದು ಈರುಳ್ಳಿ ಕಟ್ ಮಾಡ್ಕೋತೀನಿ ಒಗ್ಗರಣೆಗೆ. ನೋಡಿ, ಕಡಾಯಿ ಬಿಸಿ ಆಯಿತು. ಸ್ವಲ್ಪ ಅಗಲವಾದ ಪಾತ್ರೆ, ಈ ಥರ ಅಗಲವಾದ ಪಾತ್ರೆ ತಗೋಬೇಕು. ಗುಂಡು ಪಾತ್ರೆ ತಗೊಂಡ್ರೆ ಉಂಡೆ ಒಡೆದೋಗುತ್ತೆ. ಈ ಥರ ಸ್ವಲ್ಪ ಅಗಲವಾಗಿದ್ದರೆ, ಇನ್ನೂ ಅಗಲವಾಗಿದ್ದರೂ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಅಗಲ ಪಾತ್ರೆ ತಗೋಬೇಕು. ಕಡಾಯಿ ಬಿಸಿಯಾಗಿದೆ, ಅದಕ್ಕೆ ಆಯಿಲ್ ಹಾಕೋತೀನಿ. ಸ್ವಲ್ಪ ಎಕ್ಸ್ಟ್ರಾ ಆಯಿಲ್ ಬೇಕು ಇದಕ್ಕೆ, ಏಕೆಂದರೆ ಎಗ್ಗೆಲ್ಲ ನಾವು ಉಂಡೆ ಕಟ್ಟಿದಾಗೆಲ್ಲ ಅದು ಒಡಿಬಾರ್ದಲ್ಲ, ಆಯಿಲಲ್ಲೇ ಸ್ವಲ್ಪ ಫ್ರೈ ಆಗಬೇಕು ಅದು. ಈಗ ಆಯಿಲ್ ಬಿಸಿ ಆದ ತಕ್ಷಣ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಿದು. ನೋಡಿ, ಈರುಳ್ಳಿ ಫ್ರೈ ಆಯಿತು. ಸ್ಟವ್ ಕಡಿಮೆ ಮಾಡಿದ್ದೀನಿ. ಈಗ ಈ ಥರ ಸ್ವಲ್ಪ ದೂರ ದೂರ ಹಿಂಗೆ ಹಾಕೊಬರ್ಬೇಕು. ಆಗ ನಾವು ಹೆಂಗೆ ಹಾಕಿರ್ತೀವಿ ಅದೇ ಥರ ಇರುತ್ತದೆ ಉಂಡೆ. ಇದು ಒಡೆದೋಗೋದಿಲ್ಲ ಇದು. ಅದಕ್ಕೆ ಸ್ವಲ್ಪ ಅಗಲವಾದ ಪಾತ್ರೆ ಇದ್ದರೆ ಚೆನ್ನಾಗಿರ್ತದೆ. ಸೈಡಲ್ಲೆಲ್ಲ ಹಾಕ್ಬೋದು, ಏನೂ ಆಗಲ್ಲ.
ಎಣ್ಣೆ ಎಲ್ಲೆಲ್ಲಿ ಬಿಸಿ ಐತೆ ಅದಕ್ಕೆ ಎಣ್ಣೆಗೆ ಟಚ್ ಆದರೆ ಸಾಕು, ಅದು ಗಡ್ಡೆ ಒಡೆದೋಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಅದಕ್ಕೇನು ಮಾಡ್ತಾರೆ ಇವರು, ಬೇರೆಯವ್ರು ಏನು ಮಾಡ್ತಾರೆ, ಜಾಸ್ತಿ ಕಡಲೆ ಹಾಕ್ಬಿಡ್ತಾರೆ. ಕಡಲೆ ಹಾಕಿದ್ರೆ ತಿನ್ನೋಕ್ಕೆ ಆಗೋದಿಲ್ಲ ಅದನ್ನ. ನೋಡಿ ಇಷ್ಟು ಹಾಕಿದ್ದೀನಿ, ಇನ್ನು ಸ್ವಲ್ಪ ಐತೆ. ಸ್ವಲ್ಪ ಗಟ್ಟಿ ಆದಮೇಲೆ ಒಂದು ಸೈಡಿಗೆ ತಳ್ಳಿಬಿಟ್ಟು ಇನ್ನೊಂದು ಸಲ ಹಾಕ್ತೀನಿ ನಾನು. ಸ್ವಲ್ಪ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ಅವಾಗ ಒಂದೆರಡು ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಡಬೇಕು. ನೋಡಿ ಮುಚ್ಚಳ ತೆಗ್ದಿದ್ದೀನಿ ನೋಡಿರಿ, ಈ ಥರ ಬರುತ್ತೆ ನೋಡಿ. ಈ ಥರ ಈ ಥರ ಸ್ವಲ್ಪ ಸೈಡ್ ಈ ಥರ ಸೈಡ್ಗೆ ತಳ್ಕೊಬೇಕು ಈ ಥರ. ಅದಕ್ಕೆ ಅಗಲವಾದ ಪಾತ್ರೆ ಇದ್ದರೆ ಇನ್ನೂ ಚೆನ್ನಾಗಿರ್ತದೆ. ನಿಧಾನ ಮಾಡಬೇಕು, ಇಲ್ಲ ಒಡೆದೋಯ್ತವೆ. ಒಡೆದೋಗಕ್ಕೆ ಬಿಡಬಾರ್ದು ಅಷ್ಟೇ ಇವನ್ನ. ನೋಡಿ ನೋಡಿ ಈ ಥರ ಬಂತು. ಇವಾಗ ಮಿಕ್ಕಿರೋದನ್ನ ಬೇಕಿದ್ದರೆ ನಾವು ಈ ಸೈಡ್ಗೆ ಹಾಕೋಬೋದು. ಇವಾಗ ಇವಾಗೇನು ಅವು ಒಡೆದೋಗೋದಿಲ್ಲ ಇವು. ಮಿಕ್ಕಿರೋದೇನೈತೆ ಈ ಥರ ಈ ಈ ಸೈಡ್ಗೆ ಹಾಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಇಟ್ಕೋಬೇಕು. ನೋಡಿ ಯಾವ ಥರ ಬಂತು. ನಾನು ಸ್ವಲ್ಪ ಜಾಗ ಮಾಡ್ಕೊಳ್ಳೋದಕ್ಕಷ್ಟೇ ನಾನು ಇದು ಮಾಡ್ತಾ ಇರೋದು. ಇನ್ನೊಂದು ಸ್ವಲ್ಪ ಐತಲ್ಲ ಅದನ್ನು ಸೇರಿಸೋದಕ್ಕೆ. ಹಾಕಿದ ತಕ್ಷಣ ಕಲಿಸ್ಬಾರ್ದು ಅಷ್ಟೇ, ಚೆನ್ನಾಗಿ ಬರ್ತವೆ. ಆದರೆ ಅಷ್ಟೇ ರುಚಿ ಇರ್ತದೆ ಸಾಂಬಾರು ಇದು. ಅಷ್ಟೇ, ಖಾಲಿ ಆಯಿತು.
ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಹೈ ಫ್ಲೇಮ್ ಮಾಡಿ ಮತ್ತೆ ಸಿಮ್ ಮಾಡಬೇಕು, ಏಕೆಂದರೆ ಸೀದೋಗ್ಬಾ ಸೀದೋಗಬಾರ್ದು. ಅದಕ್ಕೆ ನಾನು ಆಯಿಲು ಎಕ್ಸ್ಟ್ರಾ ಹಾಕ್ಕೊಂಡಿರೋದು. ಒಂದು ಎರಡೇ ಎರಡು ನಿಮಿಷ ಮುಚ್ಚಿಟ್ಬಿಡ್ಬೇಕು. ಆವಾಗ ಅದು ನಾವು ಸೈಡಲ್ಲಿ ಹಾಕಿದ್ವಲ್ಲ, ಅದು ಸ್ವಲ್ಪ ಗಟ್ಟಿ ಆಗಬೇಕಷ್ಟೆ. ನೀವೇನಾದರೂ ಈ ಥರ ನಮ್ಮ ಎಗ್ಗು ಕೈಮಾ ಸಾಂಬಾರು ಮಾಡಿ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗಿ ಅಗಲವಾದ ಪಾತ್ರೆ ತೊಗೊಳ್ಳಿ. ನಮ್ಮ ಮನೇಲಿ ಇದೇ ಇದೇ ಇದ್ದದ್ದು, ಅದಕ್ಕೆ ನಾನು ಇದನ್ನೇ ತೊಗೊಂಡೆ. ಇದಕ್ಕಿಂತ ದೊಡ್ಡದು ಯಾವುದೂ ಇರಲಿಲ್ಲ. ಮೇಲೈತೆ, ನಮ್ಮಮ್ಮ ಎಲ್ಲ ಎತ್ತಿಟ್ಬಿಟ್ಟವ್ರೆ. ಮತ್ತು ಮೂಟೆ ಕ ಮೂಟೆಯಿಂದ ತೆಗಿಬೇಕು ಅವನ್ನ. ಫುಲ್ ದೊಡ್ಡ ಪಾತ್ರೆ ಐತೆ, ಮೀನು ಸಾರಿಗೆ ಅಂತ ತೆಗ್ದಿಟ್ಟಿದೆ, ಅದು ಫುಲ್ ಮೇಲ್ಗಡೆ ಐತೆ. ಈಗ ಅದನ್ನ ಹುಡುಕಿ ತೆಗಿಬೇಕಲ್ಲ, ಕಷ್ಟ ಆಗುತ್ತೆ ಅಂತ ಇದೇ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಹಾಕಿದ ತಕ್ಷಣ ಕಲಿಸ್ಬಾರ್ದು ಅಷ್ಟೇ. ಹಾಕಿ ಈ ಈ ಥರ ಮುಚ್ಚಿ ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಗಟ್ಟಿ ಆಗುತ್ತೆ ಅದು. ನೋಡಿ, ಮುಚ್ಚಳ ತೆಗ್ದಿದ್ದೀನಿ, ನೋಡಿ ಎಷ್ಟು ಗಟ್ಟಿ ಆಯಿತು. ಇದು ಬೇಕಿದ್ರೆ ಹಿಂಗೆ ಹಿಂಗೆ ಹೊಡ್ಕೋಬೋದು ಈ ಥರ ಈ ಥರ. ನಾವು ಒಂದೇ ಒಂದೇ ಸಲ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಆಗಿದೆ. ಈಗ ಮಸಾಲೆ ಸೇರಿಸ್ತಾ ಇದ್ದೀನಿ. ಈಗ ನಮ್ಗೆ ನೀರು ಎಷ್ಟು ಬೇಕಷ್ಟು ಮಸಾಲೆ ಸೇರಿಸ್ಬೋದು, ನೀರು ಹಾಕ್ಕೋಬೋದು. ಇವಾಗೇನು ಒಡೆದೋಗೋದಿಲ್ಲ. ಇವಾಗ ಗಟ್ಟಿಗೆ ನಾವು ಹೆಂಗೆ ಹಾಕಿದೋ ಹಂಗೆ ಹಂಗೆ ಇರ್ತವೆ. ಸ್ವಲ್ಪ ಗಟ್ಟಿ ಐತಲ್ಲ, ನೀರು ಸೇರಿಸ್ತಾ ಇದ್ದೀನಿ. ಯಾಕೆಂದರೆ ಅನ್ನಕ್ಕೆ ಮುದ್ದೆಗೆಲ್ಲ ಬೇಕಲ್ಲ ಇದು. ನೋಡಿ, ಒಡೆದೋಗಿಲ್ಲ. ಒಡೆದೋಗೋದು ಒಡೆದೋಗದೇ ಇರೋ ಥರ ನೋಡ್ಕೋಬೇಕಷ್ಟೆ. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇದಕ್ಕೆ ಉಪ್ಪು ಖಾರ ಎಲ್ಲ ಇನ್ನೂ ಚೆನ್ನಾಗಿ ಹಿಡಿಯುತ್ತದೆ ಈ ಮೊಟ್ಟೆಗೆ. ಇನ್ನೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಈಗ ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಮಸಾಲೆಗೆ ನಾವು ಮೊಟ್ಟೆಗೆ ಆಲ್ರೆಡಿ ಹಾಕಿದ್ದೀವಿ. ಈಗ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಇದೊಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಅವಾಗ ಆವಾಗ ಕರೆಕ್ಟಾಗಿ ಬರುತ್ತೆ ಸಾಂಬಾರು. ಇದು ಅವಾಗ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೇ ಬಿಡವ. ನೋಡಿ, ರೆಡಿ ಆಯಿತು. ಇಷ್ಟೇ ಮೊಟ್ಟೆ ಕೈಮಾ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತದೆ. ಮುದ್ದೆಗೆ ಮುದ್ದೆಗೆ ಅನ್ನಕ್ಕಂತೂ ತುಂಬ ಚೆನ್ನಾಗಿರ್ತದೆ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದರೂ ಈ ಥರ ಇನ್ನೂ ಶೇಪ್ ರೌಂಡು ಬರಬೇಕು ಅಂದರೆ ನೀವು ಕಡಲೆ ಎಕ್ಸ್ಟ್ರಾ ಸೇರಿಸ್ಕೋಬೋದು. ಆದರೆ ಕಡಲೆ ಎಕ್ಸ್ಟ್ರಾ ಸೇರಿಸಿದ್ರೆ ತಿನ್ನೋಕ್ಕಾಗೋದಿಲ್ಲ, ಅದೊಂದೇ ಬೇಜಾರು. ಬರೀ ಕಡಲೆ ತಿನ್ನಂಗಿರ್ತದೆ, ಅದು ಮೊಟ್ಟೆ ಟೇಸ್ಟೇ ಇರೋದಿಲ್ಲ. ಅದಕ್ಕೆ ನಾನು ಕಡಲೆ ಕಡಿಮೆ ಮಾಡಿದ್ದೀನಿ, ಅದಕ್ಕೆ ಈ ಶೇಪ್ ಬಂದಿರೋದು. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಅದಕ್ಕೆ ಈ ಥರ ಶೇಪ್ ಬಂದಿದೆ. ನಮ್ಮ ಈ ಸ್ವಲ್ಪ ಕಡಲೆ ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಹಾಕಬೇಕು ಅಂದರೆ ರೌಂಡಕ್ಕೆ ಮಾಮೂಲಿ ನಾವು ಕೈಮಾ ಸಾರು ಮಾಡ್ತೀವಲ್ಲ ಆ ಥರ ಬರುತ್ತೆ. ನಾನು ಕಡಲೆ ಕಡಿಮೆ ಸೇರಿಸಿದ್ದೀನಿ. ಕಡಲೆ ಕಡಲೆ ಕಡಿಮೆ ಸೇರಿಸೋಷ್ಟು ಚೆನ್ನಾಗಿರ್ತದೆ. ಇಲ್ಲಾಂದರೆ ಕ ಬರೀ ಕಡಲೆ ಸಾಂಬಾರು ತಿನ್ನಂಗೆ ಇರ್ತದೆ. ಅದಕ್ಕೆ ಜಾಸ್ತಿ ಕಡಲೆ ಸೇರ್ಸೋಕ್ಕೆ ಹೋಗ್ಬಾರ್ದು. ಸಾಕು, ಈ ಥರ ಇದ್ರೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟ್ ಚೆನ್ನಾಗಿರುತ್ತೆ. ಮೊಟ್ಟೆ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಪೂರ್ತಿಯಾಗಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಫೈನಲಿ ರೆಡಿ ಆಯಿತು ಮೊಟ್ಟೆ ಸಾಂಬಾರು, ಮೊಟ್ಟೆ ಕೈಮಾ ಸಾಂಬಾರು.
ಈ ವಿಡಿಯೋ ಇಷ್ಟ ಆದಲ್ಲಿ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಪ್ಲೀಸ್, ಎಲ್ಲೋ ಸ್ಕಿಪ್ ಮಾಡಬೇಡಿ. ಇದರಿಂದ ಏನಾದರೂ ನಿಮಗೆ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿಳಿಸ್ತೀನಿ. ಫೈನಲಿ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದೊಂಥರ ಡಿಫ್ರೆಂಟಾಗೈತೆ ಮೊಟ್ಟೆ ಕೈಮಾ ಸಾಂಬಾರು. ಮುದ್ದೆಗೆ, ಚಪಾತಿಗೆ, ರೊಟ್ಟಿಗಂತೂ ತುಂಬ ಚೆನ್ನಾಗಿರ್ತದೆ. ನಾವು ಮುದ್ದೆ ಮಾಡಿದ್ದೆ, ಬಿಸಿ ಬಿಸಿ ಮುದ್ದೆ ಅನ್ನ. ನಾವು ಚಪಾತಿ ಏನು ಮಾಡೋದಿಲ್ಲ, ನಾವು ಮುದ್ದೆ ಮಾಡಿರೋದು. ಬಿಸಿ ಮುದ್ದೆಗೆ ಅನ್ನಕ್ಕೂ ಚೆನ್ನಾಗಿತ್ತು, super taste. Same ಮೊಟ್ಟೆ, ನಾವು ಮೊಟ್ಟೆ ಸಾರು ಮಾಡಿದ್ವಲ್ಲ ಅದೇ ಥರ, ಆದರೆ ಸ್ವಲ್ಪ ಡಿಫ್ರೆಂಟ್ ಇರ್ತದೆ ಅಷ್ಟೇ. ನಾವು ಅದನ್ನ ಮೊಟ್ಟೆ ಒಡೆದಾಕಿದೋ ಇದಕ್ಕೆ ಮಸಾಲೆ ಹಾಕಿ ಜೊತೆಗೆ ಸೇರಿಸಿ ಮಾಡಿರೋದಷ್ಟೆ. ಒಂದೊಂದು ಒಂದೊಂದು ಟೇಸ್ಟ್ ಕೊಡ್ತಾ ಇರ್ತ ಕೊಡುತ್ತಲ್ವ, ಒಂದೊಂದು ಒಂದೊಂದು ಥರ ಒಂದೊಂದು ಸಾ ಒಂದೊಂದು ತ ಒಂದೊಂದು ಸಾರು ಒಂದೊಂದು ಟೇಸ್ಟ್ ಕೊಡ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.
ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ ಸಿಗುತ್ತೇನೆ. Thank you so much. ಎಲ್ಲರಿಗೂ ನಮಸ್ಕಾರಗಳು.